ನಮಸ್ಕಾರ ಕರ್ನಾಟಕ ಈ ಧರ್ಮಸ್ಥಳದ ಹತ್ಯಾಕಾಂಡ ಏನಿದೆ ಸತ್ಯ ಹೊರಗಡೆ ಬರಲೇಬೇಕು ತುಂಬ ದೊಡ್ಡ ದೊಡ್ಡ ಚಾಲೆಂಜಸ್ಸು ಈ ಧರ್ಮಸ್ಥಳ ಹತ್ಯಾಕಾಂಡದ ತನಿಖೆ ಶುರು ಮಾಡಬೇಕಾಗಿರೋದ್ರಿಂದ ನಾವು ಸಾಕಷ್ಟು ಚಾಲೆಂಜಸ್ಸು ಈ ಹತ್ಯಾಕಾಂಡದಲ್ಲಿ ಈ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಈ ಕೇಸನ್ನು ಎಸ್ ಐ ಟಿ ಕೊರೋಯಿಂದ ಹಿಡಿದು ಈಗ ಎಸ್ ಐ ಟಿ ಕೈಯಲ್ಲಿ ತನಿಖೆ ಮಾಡಿದಿಂದ ಹಿಡಿದು ಬೆಳ್ತಂಗಡಿ ಪೊಲೀಸರ ಹತ್ರ ದಾಖಲೆ ಹುಡ್ಕೊಳೋದಾಗಿದ್ದು ಬೆಳ್ತಂಗಡಿ ಪೊಲೀಸರು ಹದಿನಾರು ವರ್ಷದ ದಾಖಲೆ ಸುಟ್ಟಾಕಿದ್ದಿಂದ ಹಿಡಿದು ಮೊದಲ ಐದು ಪಿಟ್ಟಲ್ಲಿ ಏನೂ ಸಿಕ್ಕದಿರೋದ್ರಿಂದ ಹಿಡಿದು ಮೊದಲನೇ ಪಿಟ್ಟಲ್ಲಿ ಒಂದು ಐ ಡಿ ಕಾರ್ಡು ಆಧಾರ್ ಕಾರ್ಡು ಒಂದು ಹೆಣ್ಣು ಮಗುವಿನ ಬ್ಲೌಸ್ ಒಂದು ಬ್ಯಾಗು ಸಿಕ್ಕಿರೋದ್ರಿಂದ ಹಿಡಿದು ಆರನೇ ಬಿಟ್ಟಲ್ಲಿ ಇಪ್ಪತ್ತೈದು ಮೂಳೆಗಳು ಸಿಕ್ಕಿರೋದ್ರಿಂದ ಹಿಡಿದು ಇನ್ ಮುಂದಕ್ಕೆ ಯಾವುದೇ ಬಿಟ್ಟಲ್ಲಿ ಏನು ಡೀಟೇಲ್ಸ್ ಎಸ್ ಐ ಟಿ ಕೊಡ್ತಾ ಇಲ್ಲ ಅಂತ ಹಿಡಿದು ಗುಡ್ಡದಲ್ಲಿ ಸಿಕ್ಕಂತ ನೂರು ಪಳೆ ಉಳಿಕೆಗಳು ಬಿಲೀವ್ ಇಟ್ ಅವರ್ ನಾಟ್ ಇಟ್ಸ್ ಮೋರ್ ದನ್ ಫೈವ್ ಪೀಪಲ್ ಐದು ಜನಕ್ಕಿಂತ ಹೆಚ್ಚು ಜನರ ಪಳೆ ಉಳಿಕೆ ಅಥವಾ ಹ್ಯೂಮನ್ ರಿಮೈನ್ಸ್ ನೆನೆ ಸಿಕ್ಕಿದೆ ಎಲ್ಲ ಎಲ್ಲ ಒಂದು ರೀತಿ ಚಾಲೆಂಜಸ್ ಆದರೂ ಕೂಡ ಆ ಚಾಲೆಂಜಸ್ಗಳು ಸಾಲ್ವ್ ಮಾಡ್ತಾ ಮಾಡ್ತಾ ಎಸ್ ಐ ಟಿ ಎಸ್ ಐ ಟಿನಲ್ಲಿ ನಲ್ಲಿ ಮಂಜುನಾಥ ಗೌಡನ ಧಮಕಿಯಿಂದ ಹಿಡಿದು ಅವನಿಗೆ ನಾವು ಕ್ಯಾಕರ್ಸ್ ಉಗಿದು ಸೈಡ್ ಮಾಡಿದಿಂದ ಹಿಡ್ದು ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನು ಸುಟ್ಟಾಕಿದಿಂದ ಹಿಡಿದು ಆ ದಾಖಲೆಗಳ ಬಗ್ಗೆ ತಲೆ ಒತ್ಕೊಂಡು ಕೂತ್ಕೊಂಡಿದ್ದಿಂದ ಹಿಡಿದು ಆಮೇಲೆ ಅದೇ ದಾಖಲೆಗಳು ಸ್ಕೋರ್ ಅಲ್ಲಿ ಕಾಪಿ ತಗೊಳ್ಳಿ ಅಂತ ಅಡ್ವೈಸ್ ಮಾಡಿದ ಹಿಡಿದು ಎಸ್ ಐ ಟಿ ಒಂದು ಇಂಟ್ರಿಮ್ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಸಿದೆ ಈ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಹತ್ಯಾಕಾಂಡವನ್ನ ದಯಮಾಡಿ ಮಾಧ್ಯಮದವರು ಆ ಇಂಟ್ರಿಮ್ ರಿಪೋರ್ಟ್ ಅನ್ನ ಆಕ್ಸೆಸ್ ಮಾಡಬೇಕು ನಾವು ಆಕ್ಸೆಸ್ ಮಾಡ್ತೀವಿ ಎಸ್ ಐ ಟಿ ಅವರು ಇಷ್ಟು ದಿನ ಏನ್ ತನಿಖೆ ನಡೀತು ಅದರ ಒಂದು ಇಂಟ್ರಿಮ್ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಇವತ್ತು ಸಲ್ಲಿಸಿದ್ದಾರೆ ಸೊ ಮಾಧ್ಯಮದವರು ಆ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿ ಸೊ ವಿಚ್ ಗೇಮಿಂಗ್ ಇಟ್ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಎಕ್ಸುಮೇಷನ್ ಓಕೆ ಬಟ್ ಮಾಡ್ತಾರ ಮಾಡ್ತಾರಂತ ರೀತಿ ಇದೆಯಲ್ಲ ಇದರಲ್ಲಿ ಒಂದಷ್ಟು ಬದಲಾವಣೆಗಳಾಗಬೇಕು ಎಸ್ಪೆಷಲಿ ಎಸ್ ಐ ಟಿ ಮುಖ್ಯಸ್ಥರಾದಂತ ಮೋಹನ್ ದೇವ್ರಿಗೆ ಒಂದು ಸಣ್ಣ ಅಡ್ವೈಸು ನಿಮ್ಗೆ ಅಡ್ವೈಸ್ ಮಾಡಾ ಅವಶ್ಯಕತೆ ಇಲ್ಲ ಅಂತ ಗೊತ್ತು ಬಟ್ ಸ್ಟಿಲ್ ಮೊಹಂತಿಯವರೇ ಒಂದಷ್ಟು ಬದಲಾವಣೆಗಳು ನಿಮ್ಮ ತನಿಖಾ ನೀತಿನಲ್ಲಿ ಆಗಲೇಬೇಕಾಗಿದೆ ಅದನ್ನ ವಿತ್ ಎವಿಡೆನ್ಸ್ ನಿಮಗೆ ತೋರಿಸ್ತೀನಿ ದಯಮಾಡಿ ಅದನ್ನು ಬದಲಾವಣೆಗಳನ್ನ ನೀವು ಮಾಡಲೇಬೇಕು ಕಾರಣ ಯಾಕೆ ಅಂತ ಇಟ್ಸ್ ಇನ್ ದ ಪಬ್ಲಿಕ್ ಇಂಟ್ರೆಸ್ಟ್ ಆಸ್ ವೆಲ್ ಎಸ್ ಈ ಒಂದು ತನಿಖೆ ವೈಜ್ಞಾನಿಕವಾಗಿ ಕೂಡ ಒಂದು ಒಳ್ಳೆಯ ಉದಾಹರಣೆ ಆಗಲಿ ಅನ್ನೋದು ನಮ್ಮ ಉದ್ದೇಶ ಜಸ್ಟ್ ಕಮಿಂಗ್ ಸ್ಟ್ರೈಟ್ ಟು ತೋರಿಸ್ತೀನಿ ನಾನು ನಿಮಗೆ ನೋಡಬಹುದು ಧರ್ಮಸ್ಥಳ ಒಂದೇ ಒಂದು ಒಂದು ತಲೆ ಬುರುಡೆ ಬೆನ್ನು ಮೂಳೆ ಸೇರಿ ಸುಮಾರು ನೂರು ಮೂಳೆ ಪತ್ತೆ ಆಗಿದೆ ಅಂತ ಜಸ್ಟ್ ಕಮಿಂಗ್ ಸ್ಟ್ರೇಟ್ ನಮಗೆ ಇಲ್ಲಿ ನೀವು ನೋಡಬಹುದು ನೀವು ಇಲ್ಲಿ ನೋಡಬಹುದು ನೋಡಿ ಇಲ್ಲಿ ಇದು ಪೊಲೀಸ್ ವ್ಯಾನ್ ಪೊಲೀಸವರಲ್ಲಿ ನಿಂತ್ಕೊಂಡಿದ್ದಾರೆ ಅಂದ್ರೆ ಈಸ್ ಅ ಪಾರ್ಟ್ ಆಫ್ ಟೀಮ್ ಇರಬಹುದು ಜೊತಲ್ಲಿ ನೋಡಬಹುದು ಇಲ್ಲಿ ಒಂದು ಬಕೆಟಲ್ಲಿ ಅಲ್ಲಿ ಮತ್ತೆ ಬ್ರೀಫ್ ಕೇಸಲ್ಲಿ ಮತ್ತೆ ಕೈಯಲ್ಲಿ ನೀವು ನೋಡಬಹುದು ನೋಡಬಹುದು ನಾನು ನಾನು ಎಸ್ ಐ ಟಿ ಅವ್ರಿಗೆ ಕೇಳಿದೆನು ಅಂತಂದ್ರೆ ಮೊಹಂತಿ ಅವರೇ ಇಲ್ಲಿರುವಂತ ಯಾರೂ ಕೂಡ ಹ್ಯಾಂಡ್ ಗ್ಲೌಸ್ ಅನ್ನ ಹಾಕಿಲ್ಲ ಸೇಫ್ಟಿ ಮೆಷರ್ಗೆ ಇದು ವೈಜ್ಞಾನಿಕವಾಗಿ ತುಂಬಾ ಇಂಪಾರ್ಟೆಂಟು ಈ ವ್ಯಕ್ತಿಗಳ ಫಿಂಗರ್ ಪ್ರಿಂಟು ಐ ತಿಂಕ್ ಮುಂದಿನ ತನಿಖೆನಲ್ಲಿ ಅಡ್ಡ ಆಗಬಾರದು ಅಂತಂದ್ರೆ ಅಲ್ಲಿ ಯಾರ್ಯಾರು ಕಳೆ ಬರಗಳನ್ನ ತೆಗಿತಾ ಇದಾರೆ ಒತ್ಕೊಂಡ್ ಬರ್ತಾ ಇದಾರೆ ಇವ್ರುಗಳಿಗೆ ಇನ್ಮೇಲೆ ಪಿ ಪಿ ಕಿಟ್ ಅನ್ನು ದಯಮಾಡಿ ಸರ್ಕಾರ ಕೊಡಬೇಕು ನಮ್ಮ ಎಸ್ ಐ ಟಿ ಅವರ ಐ ಪಿ ಎಸ್ಗಳು ಹೇಳಕ್ಕೆ ಆದರೆ ಮಾಡೋ ಕೆಲಸ ಮಾತ್ರ ಸ್ಟೋನೇಜ್ ಕೆಲಸ ಮಾಡ್ತಾ ಇದ್ದಾರೆ ಯಾವುದೋ ಇಂದಿನ ಸಮಯದಲ್ಲಿ ನಾವು ಸ್ಟೋನೇಜ್ ಇದ್ವಲ್ಲ ಅಲ್ಲ ನಮ್ಮ ಹತ್ರ ಪಿ ಪಿ ಎಫ್ ಕಿಟ್ ಇದೆ ನಾವು ಎಸ್ ಐ ಡಿ ಟೀಮ್ ಕೇಳೋದೇನು ಅಂತಂದ್ರೆ ಈ ಕಳೆ ಬರವನ್ನ ತೆಗೆಯುವಂತ ವ್ಯಕ್ತಿಗಳಿಗೆ ವರ್ಕರ್ಸ್ಗೆ ಇನ್ಕ್ಲೂಡಿಂಗ್ ಇವರ್ ಪೊಲೀಸ್ ಇಲ್ಲಿ ನೋಡಿ ಯಾರು ಕೂಡ ಸೇಫ್ಟಿ ಗ್ಲೌಸ್ ಅನ್ನ ಹಾಕಿಲ್ಲ ಇವರು ಕೂಡ ಸೇಫ್ಟಿ ಗ್ಲೌಸ್ ಅನ್ನ ಹಾಕಿಲ್ಲ ಇದೆಲ್ಲ ಹ್ಯೂಮನ್ ರಿಮೈನ್ಸು ಎವಿಡೆನ್ಸು ನಾಳೆ ಇವರ ಫಿಂಗರ್ ಪ್ರಿಂಟು ಸಹ ಮುಂದಿನ ತನಿಖೆಯಲ್ಲಿ ಈ ಕೇಸ್ಗೆ ಅಡ್ಡ ಆಗಬಾರ್ದು ಅಂತಂದ್ರೆ ಇವ್ರಗಳಿಗೆ ಆಮೇಲೆ ಇದು ಪಳೆಯುಳಿಕೆ ಇವ್ರುಗಳಿಗೆಲ್ಲ ಆಕ್ಚುಲಿ ನೀವು ಪಿಪಿ ಕಿಟ್ ಅನ್ನ ಕೊಡಬೇಕು ನಮ್ಗೆ ಕರೋನಾ ಸಮಯದಲ್ಲಿ ಡಾಕ್ಟರ್ಸ್ ಹಾಕೊಳ್ತಾ ಇದ್ದಂತ ಪಿಪಿ ಕಿಟ್ ಅನ್ನ ಈ ಗೆ ಈ ಈ ವ್ಯಕ್ತಿಗಳಿಗೆ ಅಲಾಂಗ್ ವಿತ್ ಮಾಸ್ಕ್ ಹೆಲ್ಮೆಟ್ ಗ್ಲೌಸ್ ಪಿ ಪಿ ಕಿಟ್ ಇನ್ಕ್ಲೂಡಿಂಗ್ ನಿಮ್ ಸ್ಟಾಫು ಈತ ಹಂಡ್ರೆಡ್ ಪರ್ಸೆಂಟ್ ಪೊಲೀಸ್ ಕಾನ್ಸ್ಟೇಬಲ್ ಅವನು ಕೂಡ ಹಾಕಿಲ್ಲ ಮಾಸ್ಕ್ ಹಾಕಿಲ್ಲ ಹೆಲ್ಮೆಟ್ ಹಾಕಿಲ್ಲ ಪಿಪಿ ಕಿಟ್ ಹಾಕಿಲ್ಲ ಗ್ಲೌಸ್ ಹಾಕಿಲ್ಲ ನಕ್ಕೊಂಡು ನಿಂತ್ಕೊಂಡಿದ್ದಾನೆ ಏನ್ರಿ ಇದು ವೈಜ್ಞಾನಿಕವಾಗಿ ಎಸ್ ಐ ಟಿ ಅವರು ಸರ್ಕಾರದ ಬಳಿ ಇರುವಂತ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಯಾಕೆ ಬಳಸ್ತಾ ಇಲ್ಲ ಬಳಸ್ಬೇಕಲ್ವಾ ಮೊಹಂತಿ ಅವ್ರೆ ನೀವು ಐ ಪಿ ಎಸ್ ಅಧಿಕಾರಿ ಯಾಕೆ ಈ ವ್ಯಕ್ತಿಗಳಿಗೆ ಅಲ್ ನೋಡಿ ಈತ ಟೌಲ್ ಅಲ್ಲಿ ಮುಖವನ್ನ ಇರೋದು ಮೂಗನ್ನ ಮುಚ್ಕೊಂಡಿದ್ದಾರೆ ಒಂದು ಅಟ್ಲೀಸ್ಟ್ ಮುಖಕ್ಕೆ ಬೇಕಾದಂತ ಅಟ್ಲೀಸ್ಟ್ ಏನೋ ಮಾಸ್ಕ್ ಕೊಡೋಕೆ ಯೋಗ್ಯತೆ ಅಲ್ಲ ಅಂದಮೇಲೆ ಯಾವ ರೀತಿಯ ಆ ಸ್ಟೋನೇಜ್ ಏನೋ ತನಿಖೆಯನ್ನ ನೀವು ಮಾಡ್ತಾ ಇದ್ದೀರಾ ಇಲ್ಲಿ ನೋಡಿ ಬರೀ ಗೈಲ್ ಎತ್ಕೊಂಡ್ ಮಾಡ್ತಾ ಇದ್ದಾನೆ ಇದು ಪಳೆ ಉಳಿಕೆಯನ್ನ ಬರೀ ಗೈಲ್ ಎತ್ಕೊಂಡ್ ಮಾಡ್ತಾನೆ ಕನಿಷ್ಠ ಗ್ಲೌಸ್ ಕೊಡ್ಬೇಕಲ್ವಾ ಸೇಫ್ಟಿ ನೋಡಿ ಚಪ್ಪಲಿ ಕಿತ್ತೋಗಿರೋ ಚಪ್ಪಲಿ ಈತ ಈತ ಏನೋ ಶೂ ಹಾಕಿದ್ದಾನೆ ಈತ ಆ ವರ್ಕರ್ ಕಿತ್ತೋಗಿರೋ ಚಪ್ಪಲಿ ಹಾಕಿದ್ದಾನೆ ಕಾಂಟ್ ಎಸ್ ಐ ಟಿ ಒಂದು ತನಿಖಾ ವ್ಯವಸ್ಥೆಯನ್ನ ಸರಿಯಾದ ರೀತಿನಲ್ಲಿ ಯಾಕೆ ಮಾಡಬಾರ್ದು ದಯಮಾಡಿ ಮೊಹಂತಿ ಅವರೇ ನಿಮ್ಮ ಎಂಟೈರ್ ಟೀಮ್ ಏನಿದೆ ಎಸ್ಕಾವೇಶನ್ ಟೀಮು ಮತ್ತೆ ಅಲ್ಲಿ ಮಾನಿಟರ್ ಮಾಡ್ತಾರೆ ಟೀಮು ಪಿಪಿ ಕಿಟ್ ಅನ್ನ ಹಾಕಬೇಕು ಇಟ್ ಈಸ್ ಸೈಂಟಿಫಿಕಲಿ ವೈಜ್ಞಾನಿಕವಾಗಿ ಸಹ ತುಂಬಾ ಇಂಪಾರ್ಟೆಂಟ್ ಪಿಪಿ ಕಿಟ್ ಅನ್ನ ನಿಮ್ಮ ಎಂಟೈರ್ ಐ ಟಿ ಟೀಮ್ ಹಾಕಬೇಕು ಎಸ್ಕಾವೇಶನ್ ಟೀಮ್ ಸೈಟ್ಗೆ ಯಾರು ಹೋಗ್ತಿರೋ ಎಲ್ಲರೂ ಕೂಡ ಎಸ್ ಅವ್ರು ಹಾಕಬೇಕು ಜೊತೆನೇ ಇಲ್ಲಿ ನೋಡಿ ಅಲ್ರಿ ಕೂಲಿಗಾರ್ ಸಿಗ್ತಾರೆ ಅಂತ ಯಾವುದೇ ರಕ್ಷಣೆ ಕೊಡದೆ ಆ ಆ ಒಂದು ಹ್ಯೂಮನ್ ರಿಮೇನ್ಸ್ ಏನಾದ್ರೂ ಇನ್ಫೆಕ್ಷನ್ ಆಗಿ ಏನಾದ್ರೂ ರೋಗ ಬಂದ್ರೆ ಇಲ್ಲಿ ನೋಡಿ ಪಾಪ ಅವನಿಗೆ ಮಾಸ್ಕ್ ಸಹ ಕೊಟ್ಟಿಲ್ಲ ಮಾಸ್ಕ್ ಕೊಡದೆ ಯಾವ್ದ್ರೆ ಇದು ಡೋಂಟ್ ಯು ಥಿಂಕ್ ಯು ಎಕ್ಸ್ಪಾಯಿಟಿಂಗ್ ದ ಮ್ಯಾನ್ ಪವರ್ ನೀವ್ ಹೇಳ್ಬೋದು ಏನು ಜಗದೀಶ್ ಅವರೇ ಎಂದಿಂತ ವಿಚಾರಗಳನ್ನು ಸಹ ನೀವು ಇಲ್ಲ ಏನಾಗುತ್ತೆ ಅಂತಂದ್ರೆ ಈಗ ನೋಡಿ ಅವನ್ ಬರಿ ಬರಿಗೈಲಿ ಆ ಹ್ಯೂಮನ್ ಸ್ಕೆಲಿಟನ್ ರಿಕವರ್ಡ್ ಸ್ಕೆಲಿಟನ್ ಆ ವ್ಯಕ್ತಿ ಬರಿಗೈಲ್ ತೊಗೊಂಡೋಗ್ತಾ ಇದ್ದಾನೆ ಕಾಲಲ್ಲಿ ಕಿತ್ತೋಗಿರೋ ಚಪ್ಲಿ ಮೂಗುಗೆ ಏನೋ ಟೌಲನ್ನು ಅನ್ನ ಹತ್ತು ರೂಪಾಯಿ ಒಂದು ಮಾಸ್ಕ್ ಆಮೇಲೆ ಇವರ ಹ್ಯೂಮನ್ ರಿಮೈನ್ಸ್ ಅಂತ ಇವ್ರ ಕೂದಲುಗಳು ಸಹ ಆ ಒಂದು ಇವರ ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು ಇವ್ರ ಕೂದ್ಲ ಆಗಿರ್ಬೋದು ಇವ್ರ ಬೆವ್ರ ಆಗಿರ್ಬೋದು ಫಾರೆನ್ಸಿಕ್ ಹೋಗ್ತಾ ಇರೋಂತ ಮೆಟೀರಿಯಲ್ಸ್ ಗಳಿಗೆ ಬಿದ್ದರೆ ಖಂಡಿತವಾಗಿ ಇವ್ರಿಗೆಲ್ಲ ಪಿಪಿ ಕೊಡಬೇಕು ಸೇಫ್ಟಿ ಗ್ಲೌಸ್ ಅನ್ನ ಕೊಡಬೇಕು ಶೂಸ್ ಅನ್ನ ಕೊಡಬೇಕು ಮಾಸ್ಕ್ನ ಕೊಡಬೇಕು ಕಂಪಲ್ಸರಿ ಎಲ್ಲರೂ ಗ್ಲೌಸ್ ಹಾಕಿರಲೇಬೇಕು ಈ ಎಲ್ಲಾ ಸುರಕ್ಷಾ ಸಾಧನಗಳನ್ನ ಐ ಟಿ ಅವರು ಬಳಸಬೇಕು ತಾವೋ ಬಳಸಬೇಕು ಅಲ್ಲಿ ಎಸ್ಕವೇಷನ್ ಮಾಡ್ತಾರಂತ ವ್ಯಕ್ತಿಗಳಿಗೆ ಬಳಸಿದ್ರೆ ಮುಂದಿನ ತನಿಖೆಗೆ ಇದು ತೊಂದರೆ ಆಗಬಾರ್ದು ಈಗ ಅವನು ಇಟ್ಕೊಂಡಿದ್ದಾನೆ ಕೈಲಿ ಎತ್ತಾ ಇದ್ದಾನೆ ವಿಥೌಟ್ ಈಗ ಬ್ರೀಫ್ ಕೇಸ್ ಅನ್ನ ಇಟ್ಕೊಂಡ್ ವ್ಯಕ್ತಿ ಅಲ್ಲಿ ಕಳೆ ಬರಗಳನ್ನು ಏನೋ ನೇಕಡ್ ಹ್ಯಾಂಡ್ ಅಲ್ಲೇ ತೆಗೆದಿರ್ತಾನೆ ಅಲ್ವಾಡ್ ಪರ್ಸೆಂಟ್ ನಿಮ್ಗೆ ಗ್ಲೌಸ್ ಕೂಡ ಇಲ್ಲ ಅಂದಮೇಲೆ ಈ ಎಕ್ಸ್ಕಾವೇಶನ್ ಯಾಕೆ ಮಾಡ್ತಾ ಇದ್ದೀರಾ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಎಕ್ಸುಮೇಷನ್ ಸೇಫ್ಟಿ ಮೆಡಿಕಲ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನೀವು ಕೈಲೇ ಮೈಂಟೈನ್ ಮಾಡೋಕ್ಕಾಗಲ್ಲ ಆಗಲ್ಲ ಅಂದ್ರೆ ಯಾವ ಸೀಮೆ ಎಸ್ ಐ ಟಿ ನೀವು ಯಾಕೆ ರೀತಿ ಎಲ್ಲ ಮಾಡ್ತೀರಾ ಸೀರಿಯಸ್ಲಿ ಆಮೇಲೆ ನಿನ್ನೆ ಹೆಚ್ಚು ಕಡಿಮೆ ಹಂಡ್ರೆಡ್ ಬೋನ್ಸ್ ಹ್ಯೂಮನ್ ರಿಮೈನ್ಸ್ ಒಂದು ಸ್ಕಲ್ಲು ಹೆಚ್ಚು ಕಡಿಮೆ ಐದು ವ್ಯಕ್ತಿಗಳ ಐ ತಿಂಕ್ ವ್ಯಕ್ತಿಗಳ ಕಳೆ ಬರ ನಿನ್ನೆ ರಿಕವರಿ ಆಗಿದೆ ಎಸ್ ಐ ಟಿ ಅವರು ಎಕ್ಸುಮೇಷನ್ ಅಲ್ಲಿ ರಿಕವರಿ ಮಾಡಿದ್ದಾರೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ ಟೆಕ್ನಾಲಜಿಯನ್ನ ಬಳಸಿ ಗ್ರೌಂಡ್ ಸ್ಕ್ಯಾನರ್ಸ್ ಅನ್ನ ಬಳಸಿ ಹೆಚ್ಚಿನ ಪಳವಳಿಕೆ ಸಿಗುತ್ತೆ ಅಂತ ಹೇಳ್ತಾ ಇದ್ದೀವಿ ದೇರ್ ನೋ ಸೈನ್ ಆಫ್ ಗ್ರೌಂಡ್ ಪೆನೆಟ್ರೇಟಿಂಗ್ ಸ್ಕ್ಯಾನರ್ ಗಳನ್ನ ಬಳಸುವಂತ ಯಾವುದೇ ಸೈನ್ಯಗಳು ಕಾಣ್ತಾ ಇಲ್ಲ ಮೋಸ್ಟ್ಲಿ ಎಸ್ ಐ ಟಿ ಅವ್ರಿಗೆ ಸರ್ಕಾರಕ್ಕೆ ಭಯ ಅನ್ಸುತ್ತೆ ಸ್ಕ್ಯಾನರ್ ಬಳಸಿದ್ರೆ ಅಲ್ಲಿರೋ ಬರ ಹ್ಯೂಮನ್ ರಿಮೈನ್ಸ್ ಎಲ್ಲ ಸಿಕ್ಕಾಕೊಳ್ಳುತ್ತೆ ನಮ್ಗೆ ದೊಡ್ಡ ತಲೆನೋವು ಆಗುತ್ತೆ ಅಂತ ಸರ್ಕಾರ ಮತ್ತೆ ಎಸ್ ಐ ಟಿ ಅವರು ಗ್ರೌಂಡ್ ಸ್ಕ್ಯಾನರ್ ಗಳನ್ನ ಬಳಸ್ತಾ ಇಲ್ಲ ವಿಚಾರ ಏನೇ ಇರಲಿ ಬಟ್ ಪೀಪಲ್ ಆರ್ ವಾಚಿಂಗ್ ಯು ದಯಮಾಡಿ ಅಲ್ಲಿ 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 ಹೋಗುವಂತ ವ್ಯಕ್ತಿಗಳು ಎಸ್ ಐ ಟಿ ಅವರು ಎಸ್ಪೆಷಲಿ ಎಸ್ ಐ ಟಿ ಅವರು ಅಲ್ಲಿ ಎಸ್ಕಾವೇಶನ್ ಮಾಡುವಂತ ಫೀಲ್ಡ್ ಟೀಮ್ ಎಲ್ಲರೂ ಕೂಡ ಯಾಕೆ ಪಿಪಿ ಕಿಟ್ ಇಲ್ವಾ ನಾವು ಕಳ್ಸಿಕೊಡೋಣ ಒಂದು ಮೂವತ್ತು ಜನಕ್ಕೆ ಪಿಪಿ ಕಿಟ್ ಅನ್ನ ಕಳ್ಸಿಕೊಡೋಣ ಮಾಸ್ಕ್ ನ ಕಳ್ಕೊಡೋಣ ಟು ಎಸ್ ಐ ಟಿ ಅಂಡ್ ಎಸ್ಕಾವೇಶನ್ ಟೀಮ್ ಒಂದು ಐವತ್ತು ಸೆಟ್ ಪಿಪಿ ಕಿಟ್ ಅನ್ನ ಕಳ್ಸಿಕೊಡೋಣ ನಾವೇ ದಾನ ಧರ್ಮ ಮಾಡ್ತೀವಿ ಯಾಕಂದ್ರೆ ನೀವು ಹಾಕೋಣಲ್ಲ ಒಂದು ವೈಜ್ಞಾನಿಕವಾದಂತ ಅಪ್ರೋಚೇ ಇಲ್ಲ ಈ ಎಸ್ ತನಿಖೆ ಏನ್ ಮಾಡ್ತಾ ಇದ್ದೀರಾ ಎಸ್ಕಾವೇಷನ್ ವೈಜ್ಞಾನಿಕವಾದಂತ ಅಪ್ರೋಚೇ ಇಲ್ಲ ಬರಿ ಗೈಯಲ್ಲಿ ಮಾಸ್ಕ್ ಹಾಕೋಣಲ್ಲ ಟೌಲ್ ಉತ್ಕೊಂಡು ಯಾವ ಯಾವ ಸೀಮೆ ಯಾವುದೋ ಸ್ಟೋನೇಜ್ ಅಲ್ಲಿ ಇದ್ದಂಗಿಲ್ವಾ ನೀವು ಏಳ್ ಕಣಕ್ಕೆ ಐ ಪಿ ಎಸ್ ನಿಮ್ಗೆ ಇಂಪೋರ್ಟೆಡ್ ಕಾರು ನಿಮ್ಗೊಂದು ಹದಿನೈದು ಜನ ಕೆಲಸಗಾರರು ಸೊಲ್ಯೂಟ್ಗಳು ಮೈ ಎಲ್ಲ ಬೇಕು ನಿಮ್ಗೆ ಒಂದು ಒಂದೂವರೆ ಎರಡು ಲಕ್ಷ ರೂಪಾಯಿ ಮೊಬೈಲ್ಗಳು ಬೇಕು ನೀವು ಮಾತಾಡೋಕೆ ಕಿಸಿಯೋಕ್ಕೆ ಅಲ್ಲಿ ಸ್ಟೋನೇಜ್ ಅವ್ರತಾರ ಗ್ಲೌಸ್ ಇಲ್ಲ ಸೇಫ್ಟಿ ಮೆಷರ್ಮೆಂಟ್ಸ್ ಇಲ್ಲ ಹೆಲ್ಮೆಟ್ ಇಲ್ಲ ಏನಕ್ಕೆ ಹಾಕೋದ್ ಅವ್ನು ಅವನ್ ಕೂದಲು ಅದಕ್ಕೆ ಬೀಳ್ತದೆ ಫಾರೆನ್ಸಿಕ್ ಹೋಗುತ್ತೆ ಆ ಅದನ್ನು ಅವ್ರಿಗೆ ಅವಾಗ ಎಕ್ಸಾಮಿನೇಷನ್ ಮಾಡ್ತಾರೆ ವಿ ವಾಂಟ್ ವಿ ವಾಂಟ್ ಸೈಂಟಿಫಿಕ್ ಐ ಥಿಂಕ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಟು ಬಿ ಫಾಲೋಡ್ ಬೈ ಟಿ ಅವರು ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಮೀನ್ ಅಟ್ ಸೇಫ್ಟಿ ಮೆಡಿಕಲ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಫಾಲೋ ಮಾಡಬೇಕು ಮಿನಿಮಮ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಗ್ಲೌಸ್ ಎಲ್ಲ ಹೆಂಗಡಿ ಎತ್ಕೊಂಡ್ಬರ್ತಾನ ಅವನು ಅವ್ನು ಎತ್ಕೊಂಡ್ ಬರ್ಬೇಕಾರೆ ಅವ್ನ ತಲೆ ಕೂದ್ಲೆಲ್ಲ ಆ ಒಂದು ಕಳೆ ಬರಕ್ ಬೀಳ್ತದೆ ಅದು ಲ್ಯಾಬ್ ಹೋಗುತ್ತೆ ಅವನ ಫಿಂಗರ್ ಪ್ರಿಂಟ್ ಲ್ಯಾಬ್ ಹೋಗುತ್ತೆ ತನಿಖೆನ ನಾ ದಿಕ್ತಪ್ಸೋಂತ ಕೆಲಸ ಮಾಡ್ತಾ ಇದ್ದೀರಲ್ಲ ಮಿನಿಮಮ್ ಮೆಡಿಕಲ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಎಸ್ ಐ ಟಿ ಫಾಲೋ ಮಾಡಿಲ್ಲ ಅಂತಂದ್ರೆ ಯಾವ ಸೀಮೆ ಎಸ್ ಐ ಟಿ ನೀವು ಯಾವ ಸೀಮೆ ಐ ಪಿ ಎಸ್ ಓದಿದೀರಾ ಮೊಹಂತಿ ಅವ್ರೆ ಇಷ್ಟು ನೆಗ್ಲಿಜೆನ್ಸಿನ ಯಾಕೆ ಅಲ್ಲಿ ಲೋಕಲ್ ಆಸ್ಪತ್ರೆನಲ್ಲಿ ಕೇಳಿದ್ರೆ ಮೆಡಿಕಲ್ ಆಸ್ಪತ್ರೆ ಕೇಳಿದ್ರೆ ಪಿಪಿ ಕಿಟ್ ಕೊಡಲ್ವಾ ಕರೋನಾ ವೈರಸ್ ಅಲ್ಲಿ ಎಲ್ಲಾ ಡಾಕ್ಟರ್ಸ್ ಪಿಪಿ ಕಿಟ್ ಹಾಕೊಂಡಿದ್ರು ನೀವು ಹಾಕೊಂಡ್ ಮಾಡಕ್ಕೆ ಏನ್ ದೊಡ್ಡ ರೋಗ ಆಮೇಲೆ ಅಲ್ಲಿ ಬಕೆಟ್ ಅಂತೆ ಯಾಕೆ ಆ ಹ್ಯೂಮನ್ ರಿಮೈನ್ಸ್ ನ ಕಲೆಕ್ಟ್ ಮಾಡಕ್ಕೆ ಸೈಂಟಿಫಿಕಲಿ ನಿಮ್ಗೆ ಕಂಟೈನರ್ಸ್ ಇಲ್ವಾ ಬಕೆಟ್ ಅಲ್ಲೆಲ್ಲ ಕಲೆಕ್ಟ್ ಮಾಡ್ತಾ ಇದೀರಾ ಏನ್ ಏನ್ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದೀರಾ ಅಟ್ ಲೀಸ್ಟ್ ಗೆಟ್ ಸಮನ್ ಸರ್ಕಾರಕ್ಕೆ ಕೇಳಿ ಆ ಬಕೆಟ್ ಪ್ಲಾಸ್ಟಿಕ್ ಅವೆಲ್ಲ ಯೂಸ್ ಮಾಡೋದ್ ಬದಲು ವೈಜ್ಞಾನಿಕವಾಗಿ ಪರ್ಟಿಕ್ಯುಲರ್ ಕಂಟೈನರ್ಸ್ ಬರುತ್ತೆ ಯು ಯೂಸ್ ಇಟ್ ಯಾಕೆ ತಾವು ಯೂಸ್ ಮಾಡಬಾರ್ದು ಅಲ್ಲಿ ಕೆಲಸ ಮಾಡೋ ಯಾರಿಗೂ ಕೂಡ ಪಿ ಪಿ ಎಫ್ ಪಿ ಕಿಟ್ ಕೊಟ್ಟಿಲ್ಲ ನೀವು ಹಾಕೋಣಲ್ಲ ಅದ್ ಏನ್ ಗಲೀಜು ಕೆಲಸ ಮಾಡ್ತಿರೋ ಎಸ್ ಐ ಟಿ ಅವರು ಅಲ್ಲ ನಿಮ್ಮನ್ನು ಯಾರು ಎಸ್ ಐ ಟಿ ಅಂದಿದ್ದು ನಿಮ್ಗೆ ಯಾರು ಮಾನಿಟರ್ ಮಾಡ್ತಾ ಇರೋದು ಸರ್ಕಾರಕ್ಕೆ ಬುದ್ಧಿ ಇಲ್ಲ ಎಲ್ಲ ಇಂತ ಲದ್ದಿರೋ ಮುಂಡೆವಾಗ ಎದ್ದಿರೋದು ನಿಮ್ಗೂ ಬುದ್ಧಿ ಇಲ್ವಾ ವೈಜ್ಞಾನಿಕವಾದಂತ ಸ್ಟ್ಯಾಂಡರ್ಡ್ಸ್ ಅನ್ನ ಎಸ್ ಐ ಟಿ ಮೇಂಟೈನ್ ಮಾಡಬೇಕು ವೈಜ್ಞಾನಿಕವಾದಂತ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಎಸ್ ಐ ಟಿ ಮೇಂಟೈನ್ ಮಾಡಬೇಕು ಅಲ್ಲಿ ಹೋಗುವಂತ ಪ್ರತಿಯೊಬ್ಬರು ಪಿ ಪಿ ಕಿಟ್ ಅನ್ನ ಹಾಕೋಬೇಕು ಗ್ಲೌಸ್ ಅನ್ನ ಬಳಸಬೇಕು ತಲೆ ಕೂದಲು ಮಿಕ್ಸ್ ಆಗಬಾರ್ದು ನಿಮ್ಮ ಫಿಂಗರ್ ಪ್ರಿಂಟ್ಸು ಅಲ್ಲಿ ಇಂಪ್ರಿಂಟ್ ಆಗಬಾರ್ದು ಎಲ್ಲ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನೀವು ಬಳಸಬೇಕು ಕಣ್ಣಿಗೆ ಗ್ಲಾಸ್ ಮಾಸ್ಕ್ ಅವಶ್ಯಕತೆ ಅಲ್ಲಿ ಮೆಡಿಕಲ್ ಟೀಮು ಜೊತೆನಲ್ಲಿ ಸಿಲಿಂಡರ್ ಆಕ್ಸಿಜನ್ ಸಿಲಿಂಡರ್ಸ್ ಎಲ್ಲಾ ಬಳಸ್ಬೇಕು ಏನು ಬಳಸಬೇಡಿ ಸ್ಟೋನೇಜ್ ಎಸ್ ಐ ಟಿ ಅವರು ಏನ್ ಹೇಳಪ್ಪ ನಾವು ಇರೋದನ್ನ ಹೇಳ್ತಾ ಇದೀವಿ ಅಲ್ಲ ಯಾರು ನಿಮ್ಮನ್ನ ಹೇಳಿದು ಎಕ್ಸುಮೇಷನ್ ಮಾಡ್ತಾ ಇರೋಂತ ಯಾರ ಅನ್ಸುತ್ತಾ ಒಳ್ಳೆ ಹೊಲ್ದಲ್ಲಿ ಆ ವೈಲ್ಡ್ ಪೈರ್ ಕಿತ್ಕೊಂಡಂ ಕಿತ್ಕೊಂಡಾ ಇದರಾ ಎತ್ಕೊಂಡ್ ಬಂದ ಅವನ್ ಕೈಲಿಕೊಂಡಿದ ಅವ್ನ ಮೂಕಕ್ ಮುಚ್ಕೊಂಡಿದ ಏನ್ ಸೀಮೆ ಎಕ್ಸುಮಿಷನ್ ಮಾಡ್ತಾ ಇದೀರಾ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ಕನಿಷ್ಠ ವೈಜ್ಞಾನಿಕವಾದಂತ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಎಸ್ ಐ ಟಿ ಫಾಲೋ ಮಾಡ್ತಾ ಇಲ್ಲ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ತಾ ಇದೀರಾ ಆ ಆ ಹುಡುಗರು ಈಗ ಬರಿಗೈಲಿ ಎತ್ಕೊಂಡ್ ಬಂದವನೇ ಅಂತ ಹೇಳಿದ್ರೆ ಅಲ್ಲಿ ಎಕ್ಸುಮಿಷನ್ ಮಾಡ್ಬೇಕಾದ್ರೆ ಗ್ಲೌಸ್ ಇಲ್ದರನೆ ಅದನ್ನೆಲ್ಲ ಎತ್ತಾ ನೀವು ಯಾರ ಮುಟ್ಟಕ್ಕೆ ನೇಕಡ ಹ್ಯಾಂಡ್ಸಲ್ಲಿ ನಿಮ್ಗೆ ಅಡ್ವೈಸ್ ಕೊಡ್ತಾರ ಯಾವನು ಅಲ್ಲಿರೋ ಡಾಕ್ಟರ್ ಅಡ್ವೈಸ್ ಏನು ತಗೊಂಡ್ರೆ ನೀವ್ ಐ ಪಿ ಎಸ್ ಅಲ್ವಾ ನಾನೇ ಐ ಪಿ ಎಸ್ ನಾನೇನ್ ಬೇಕಾರ ಮಾಡ್ತೀನಿ ಏನ್ ಬೇಕಾರ ಮಾಡಿ ಸಾಯ್ಬೇಡಿ ಅಲ್ಲಿ ಏನ್ ಬೇಕೋ ಅದನ್ನ ಮಾಡಿ ವೈಜ್ಞಾನಿಕವಾದಂತಹ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡಕ್ ಆಗಿಲ್ಲ ಅಂದ್ರೆ ಟುಮಾರೋ ವಿಲ್ ಫೈಲ್ ಎ ಕೇಸ್ ಅಗೇನ್ಸ್ ಎಸ್ ಟಿ ಎಸ್ ಐ ಟಿ ಮೇಲೆ ಕೇಸ್ ಫೈಲ್ ಮಾಡಬೇಕಾಗುತ್ತೆ ಯೋಗ್ಯತೆ ಅಲ್ದಂತ ದರಿದ್ರ ಮುಂಡೇವು ಒಂದು ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಮೈಂಟೈನ್ ಮಾಡಕ್ ಬರಲ್ಲ ಹೆಲ್ತ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಬರೀಗ ಎತ್ಕೊಂಬತ್ತ ಅವನೇ ಯಾವನೋ ನಿಮ್ಗೆ ಹೇಳಿದಲ್ಲೇ ಬರೀ ಗಾಳ ಕುಮಾರ್ ಯಾವನ್ ಹೇಳಿದ್ದು ಯಾವನಲ್ಲಿ ಅಲ್ಲಿ ಮಾನಿಟರ್ ಮಾಡ್ತಾರೆ ಅದಕ್ಕೆ ಹೇಳಿದ್ದು ಒಬ್ಬ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅನ್ನ ಒಂದು ಒಂದು ಹೈ ಪ್ರೊ ಒಂದು ಸೀನಿಯರ್ ಸರ್ಜನ್ ಅನ್ನ ಅಲ್ಲಿ ಮಾನಿಟರ್ ಮಾಡಕ್ಕೆ ಹಾಕಿ ಅಂತ ಸರ್ಕಾರಕ್ಕೆ ಬಡ್ಕೊಂಡ್ವಿ ಈ ಸರ್ಕಾರ ನೋಡಿದ್ರೆ ಅವ್ರದ್ದೇ ಯಾವ್ದೋ ಯಾವ್ದೋ ಬಿಜಿಲ್ ಅವರೇ ಅವ್ರೆ ರಾಹುಲ್ ಗಾಂಧಿ ಅಂತ ಇನ್ನೊಂದ್ ಗಾಂಧಿ ಅಂತೆ ಇಲ್ಲೇನೋ ಏನೋ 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 ಎಕ್ಸ್ಪೋಜರ್ ಅಂತ ಡಿ ಕೆ ಶಿವಕುಮಾರ್ ಅಲ್ಲ ಅಲ್ಲಿ ಅಲ್ಲಿ ಗ್ಲೌಸ್ ಇಲ್ಲ ಏನೋ ಪಿ ಪಿ ಕಿಟ್ ಇಲ್ಲ ಅಲ್ಲಿ ಆ ಪಳೆಯುಳಿಕೆ ಹಾಕಂಬರಕ್ಕೆ ವೈಜ್ಞಾನಿಕವಾದಂತ ಕಂಟೈನರ್ ಇಲ್ಲ ಇಲ್ಲ ಕಳ್ಸೋಣ ಹೇಳಿ ಒಂದ್ ಐವತ್ತು ಬಿ ಬಿ ಕಿಟ್ ಕಳ್ಸೋಣ ಗ್ಲೌಸು ಹೆಲ್ಮೆಟ್ ಹೆಡ್ಗೇರ್ಸ್ ಸೇಫ್ಟಿ ಮೆಡಿಕಲ್ ಹೆಲ್ತ್ ಕಿಟ್ ಗಳನ್ನ ನಾವೇ ಡೊನೇಟ್ ಮಾಡೋಣ ಅಂಗಾರ ಹೇಳಿ ಹಾಕ್ತಿವಿ ಏನ್ ಜನಾನೋ ಅದ್ ಏನ್ ಸ್ಟ್ಯಾಂಡರ್ಡ್ಸ್ ಅವನ್ ಎಲ್ಲಾ ಮುಟ್ಟಿ ಪಟ್ಟಿ ಆ ಎವಿಡೆನ್ಸ್ ಗಳನ್ನೆಲ್ಲ ಡ್ಯಾಮೇಜ್ ಮಾಡಕ್ಕೆ ಫಾರೆನ್ಸಿಕ್ ಅವರು ಅವಾಗ ಹೇಳಿ ಇಲ್ಲ ಇದನ್ನ ಇವನ್ ಮುಚ್ಚಾಕಿಲ್ಲ ಅಲ್ಲ ಅದ್ರ ಮೇಲೆ ಏನಾದ್ರೂ ಒಂದು ಇದ್ದಿರ್ತದಲ್ಲ ನೀವು ನೇಕಡ್ ಹ್ಯಾಂಡ್ಸ್ ಅಲ್ಲಿ ಮುಟ್ಟಿ ಎಸ್ ಐ ಟಿ ಅವರು ಅಲ್ಲಿರೋ ಹಾಡುಗಳು ನೀವು ಹೆಂಗೆ ನೀವ್ ಯಾಕೆ ಡ್ಯಾಮೇಜ್ ಮಾಡ್ತಾ ಇದ್ದೀರಾ ವೈ ಆರ್ ಯು ಡ್ಯಾಮೇಜಿಂಗ್ ದ ದೀನ್ ಎಕ್ಸುಮೇಟೆಡ್ ಹ್ಯೂಮನ್ ರಿಮೈನ್ಸ್ ಅಲ್ಲ ಅಟ್ ಲೀಸ್ಟ್ ಗ್ಲೌಸ್ ಹಾಕೊಂಡ್ರು ಮುಟ್ರಿ ಏನ್ ದನನ ನೀವೆಲ್ಲ ನನ್ ಗೊತ್ತಿಲ್ಲ ಏನ್ ಹೇಳ್ಬೇಕು ಇವ್ರಿಗೆಲ್ಲ ಅದ್ ಎಲ್ಲಿಂದ ಯಾವ್ದನ ಗ್ರಹ ಇಂದ ಅಲ್ಲ ಸಿಕ್ಕೊಂಡು ಯಾವ್ದೋ ಮಾರ್ಸ್ ಇಂದ ಬಂದು ಎಕ್ಸುಮಿಷನ್ ಮಾಡ್ದಂಗ ಮಾಡ್ತೀರಾ ನೀವು ಭೂಮಿ ಮೇಲೆ ಇರೋದು ಭಾರತದಲ್ಲಿ ಕರ್ನಾಟಕದಲ್ಲಿ ಏನ್ ಕಲ್ತಿದ್ದೀರಾ ನನಗೆಂತೂ ಅರ್ಥ ಆಗ್ತಾ ಇಲ್ಲಪ್ಪ ಏನು ಹಂಗಾರೆ ಮಾನಿಟರ್ ಪುಕ್ಸಟ್ಟೆ ಏನಿದು ಅಲ್ಲ ಕನಿಷ್ಠ ಒಂದು ಗ್ಲೌಸ್ ಹಾಕ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ದಂತ ಮುಂಡೆವು ಅಂತಂದ್ರೆ ನೀವೇ ಅಂತ ಅನ್ಸುತ್ತೆ ಮೋಸ್ಟ್ಲಿ ಯಾವ್ದಾದ್ರು ಬೇರೆ ಬೇರೆ ಗ್ರಾಮದಿಂದ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ ಕನಿಷ್ಠ ಐ ಪಿ ಎಸ್ ಓದ್ಬೇಕಾರೆ ಮಿನಿಮಮ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಏನು ಓದಿಲ್ವಾ ಹೆಲ್ಮೆಟ್ ಗ್ಲೌಸು ಮಾಸ್ಕ್ ಪಿಪಿ ಕಿಟ್ ಇಲ್ಲ ಬೇಕಾರೆ ಹೇಳು ಕೊಡ್ಸೋಣ ಬೇಕಾರೆ ಹಾಳ ಹೋಗ್ಲಿ ಹಾಕೊಂಡು ಕೆಲಸ ಮಾಡಿ ಅಭ್ಯಾಸನೇ ಇಲ್ಲ ಅವ್ನು ನಿಮ್ಮ ಇವನು ಅವನು ಪಿ ಸಿ ನಗ್ತಾವನೆ ನಿಂತ್ಕೊಂಡಲ್ಲಿ ಅವನು ಹಾಕೊಂಡಿಲ್ಲ ಅಯ್ಯೋ ದೇವ್ರೆ ಏನಾರ ರೋಗಿಗ ಬಂದ್ರೆ ಹಾ ಬಾಡಿ ಹ್ಯೂಮೆನ್ಸ್ ತೆಗಿತಾ ಇದರಲ್ಲ ಏನಾರ ರೋಗೀಗ ಬಂದ್ರೆ ಏನ್ ಬರಲ್ಲ ಅಂತನಾ ಬಂದ್ರೆ ಏನ್ ಮಾಡ್ತೀರಾ ಪ್ಲೀಸ್ ನೋ ಅಂಡರ್ಸ್ಟ್ಯಾಂಡ್ ಯು ಆರ್ ಡೂಯಿಂಗ್ ಎ ಸಮ್ ಇನ್ವೆಸ್ಟಿಗೇಷನ್ ಇದು ಯಾವ್ದೋ ಏನು ಸಂತೆನಲ್ಲಿ ನಿಂಬೆ ಹಣ್ಣು ಮಾರ ಕೆಲಸ ಅಲ್ಲ ಇದು ಓಕೆ ಇದು ತನಿಖಾ ವ್ಯವಸ್ಥೆ ಆ ತನಿಖಾ ವ್ಯವಸ್ಥೆಗೆ ಒಂದು ಸ್ಟ್ಯಾಂಡರ್ಡ್ ಸಿಗ್ತದೆ ಈ ತನಿಖೆ ಎಸ್ ಐ ಟಿ ಅಂತ ಹೇಳೋದು ಬಿಟ್ರೆ ಮಾಡ್ತಾ ಇರೋದು ಸ್ಟೋನೇಜ್ ಸ್ಟೋನೇಜ್ ಅಲ್ಲಿ ಮಾಡ್ತಾ ಇದೀರಲ್ಲ ಸ್ಟೋನೇಜ್ ಎಸ್ ಐ ಟಿ ಅಂತ ಹೇಳ್ಬೇಕು ಏನೋ ತಿಂದ ಏನು ಕನಿಷ್ಠ ಗ್ಲೌಸ್ ಹಾಕೋಣಲ್ಲ ಮಾಸ್ಕ್ ಹಾಕಲ್ಲ ಓಕೆ ಅಟ್ಲೀಸ್ಟ್ ಅಷ್ಟಾರು ಕೊಡ್ಬೋದಲ್ಲ ಬೂಟ್ ಇಲ್ಲ ಅವ್ರಿಗೆ ಪಿ ಪಿ ಕಿಟ್ ಇಲ್ಲ ಏ ಏನ್ರ ಮಾಡ್ತೀರಾ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಪಿ ಪಿ ಕಿಟ್ ಕೊಡಿ ಅವ್ರಿಗೆ ಸರ್ಕಾರ ಗ್ಲೌಸ್ ಗಿವ್ಸ್ ಎಲ್ಲಾ ಸ್ಯಾಂಕ್ಷನ್ಸ್ ಕೊಡಿ ಅವ್ರ ಬರಿಗಾಲ ಎತ್ಕೊಂಬತ್ತಾವ್ರೆ ಇರೋದನ್ನೆಲ್ಲ ಹಾ ಹಾಳು ಮಾಡಿತ್ತಾರೆ ಈ ಎಸ್ ಐ ಟಿ ಅಂಡ್ ಅವ್ರ ಇನ್ವೆಸ್ಟಿಗೇಷನ್ ಅಲ್ಲ ಗುರು ಥ್ಯಾಂಕ್ ಯು ನಿಮ್ಮನ್ನು ಯಾವನ ಎಸ್ ಐ ಟಿ ಅಂತಾರೆ ಒಳ್ಳೆ ಸ್ಟೋನೇಜ್ ವ್ಯಕ್ತಿಗಳಿದ್ದಂಗೆ ಇದ್ರ ಯಾವ್ದೋ ಗ್ರಹದಿಂದ ಬಂದು ಕೆಲಸ ಮಾಡ್ತಾರ ಮಾತಾಡ್ತಾ ಇದ್ರ ಬೈಯಂಗಿಲ್ಲ ಸುಮ್ನೆ ರಂಗಿಲ್ಲ ನಿಮ್ಮನ ಆ ಬೆಲ್ಡಂಗಡಿ ನೋಡ್ರೆ ಸುಟ್ಟಾಕವ್ರೆ ಅವನ್ ಮಂಜುನಾಥನ್ ನೋಡಿದ್ರೆ ಧಮಕಿ ಆಗ್ತಾನೆ ನೀವು ನೋಡಿದ್ರೆ ಕಳೆ ಬರಗಳನ್ನ ಬರಿಗಾಲ ಎತ್ಕೊಂಬತ್ತೀರಾ ಆ ಮುಖ ಹಾಕ ಏನೋ ಇದು ಹ್ಯೂಮನ್ ರಿಸೋರ್ಸ್ನ ಇಷ್ಟು ಮಟ್ಟಿಗೆ ಎಕ್ಸ್ಪೆಕ್ಟ್ ಮಾಡ್ತಾರ ಹಾ ಓಡಾಡಕ್ ಮಾತ್ರ ಎ ಸಿ ಕಾರ್ಗಳು ಐ ಪಿ ಎಸ್ ಅಧಿಕಾರಿಗಳಿಗೆ ಮಂಜುನ್ಗೆ ಮಂಜುನಾಥನ್ ಗೌಡನ್ ಗೆ ಅವ್ನಿಗೆ ಎಳ್ಳೆಳ್ಳು ಮೊಬೈಲ್ ಇಲ್ಲಿ ನೋಡಿದ್ರೆ ನೀವು ಮಾಡ್ತಾರ ಕೆಲಸ ನೋಡಿದ್ರೆ ವೈಟ್